ashwini ಮೇಡಮ್ ಅವರು ದೇವಸ್ಥಾನಕ್ಕೆ ಬಂದು ಪೂಜೆ ಮಾಡಿಸುವಂತ ವೇಳೆ ಅಪ್ಪು ಬಾಸ್ನ ನೆನೆದು ಕಣ್ಣೀರು ಹಾಕಿದ್ದಾರೆ. ನಿಜಕ್ಕೂ ಕೂಡ ಅಪ್ಪುನ ಯಾರೊಬ್ರು ಕೂಡ ಮರೆಯಕ್ಕೆ ಸಾಧ್ಯ ಇಲ್ಲ. ಜೊತೆಗೆ ಒಂದು ಹುಟ್ಟುಹಬ್ಬವೂ ಕೂಡ ಹತ್ತಿರಕ್ಕೆ ಬರ್ತಿದೆ. ತುಂಬಾ ಜನ ಅಪ್ಪು ಅವರ ಒಂದು ಹುಟ್ಟುಹಬ್ಬದ ದಿವಸ ಒಂದು ಅಪ್ಪು ಅವರ ಒಂದು ಸ್ಮಾರಕಕ್ಕೆ ಹೋಗಿ ಪೂಜೆ ಮಾಡುವುದು, ಜೊತೆಗೆ ಅವರವರ ಒಂದು ಮನೆಯಲ್ಲಿ ಅಪ್ಪು ಹೆಸರನ್ನು ಹಾಕಿಸಿ ಕೇಕನ್ನು ಕಟ್ ಮಾಡಿಸೋದಾಗಿರ್ಬೋದು, ಅನಾಥಾಶ್ರಮಗಳಿಗೆ ವಿಸಿಟ್ ಮಾಡಿ ಅನ್ನದಾನ ಮಾಡುವುದು, ಈ ರೀತಿ ಸಾಕಷ್ಟು ಪ್ರೋಗ್ರಾಮ್ಗಳನ್ನ ಇಟ್ಕೊಂಡಿರ್ತಾರೆ. ashwini ಮೇಡಮ್ ಕೂಡ ಒಂದು ರೀತಿಯಲ್ಲಿ ದೊಡ್ಡ ಮಟ್ಟಿಗೆ ಪ್ರೋಗ್ರಾಮ್ ಸೆಲೆಬ್ರೇಷನ್ ಮಾಡ್ತಾರೆ. ಆದ್ರೆ ಅಪ್ಪು ಅವರನ್ನ ನೆನೆದು ಬಹಳಷ್ಟು ರೀತಿಯಲ್ಲಿ ಆಗಾಗ ಕಣ್ಣೀರು ಹಾಕಿರ್ತಾರೆ. ಜೊತೆಗೆ ಪ್ರತಿ ವಾರವೂ ಕೂಡ ದೇವಸ್ಥಾನಕ್ಕೆ ವಿಸಿಟ್ ಆಗಾಗ ಮಾಡ್ತಾ ಇರ್ತಾರೆ ಅಪ್ಪು ಅವರು ಪತ್ನಿ ಒಂದು ashwini ಮೇಡಮ್ ಅವರು. ಆಗ ashwini ಮೇಡಮ್ ಅವರು ಕಣ್ಣೀರು ಹಾಕಿದ್ದಾರೆ. ಅಪ್ಪು ಅವರು ನೆನಪಾಗಿರ್ಬೇಕು ಅನ್ಸುತ್ತೆ. ತುಂಬಾನೇ ದುಃಖಿತರಾಗಿದ್ದಾರೆ ashwini ಮೇಡಮ್ ಅವರು. ಅದ್ಭುತವಾದಂತ ವ್ಯಕ್ತಿಯಾಗಿದ್ರು ಅಪ್ಪು. ಅಪ್ಪು ಅವರ ಕಂಪ್ಲೀಟ್ ಎಲ್ಲ ಗುಣಗಳು ಕೂಡ ashwini ಮೇಡಮ್ ಅವರಲ್ಲಿದೆ. ತುಂಬಾನೇ ಸರಳ ವ್ಯಕ್ತಿ. ಎಷ್ಟೇ ಕೋಟಿಗಿದ್ರು ಕೂಡ ashwini ಮೇಡಮ್ ಕೂಡ ಒಂದು ಡೌನ್ ಟು ಅರ್ತ್ ಅಂತಾರಲ್ಲ, ಬಂದವ್ರನ್ನ ತುಂಬಾ ಚೆನ್ನಾಗಿ ಮಾತನಾಡಿಸ್ತಾರೆ, ಅಭಿಮಾನಿಗಳನ್ನ ಭೇಟಿ ಆಗ್ತಾರೆ, ತುಂಬಾನೇ ಸಿಂಪಲ್ ಆಗಿ ನಡ್ಕೋತಾರೆ. ಕರೆದಂತ ಎಲ್ಲ ಒಂದು ಪ್ರೋಗ್ರಾಮ್ಗೂ ಕೂಡ ವಿಸಿಟ್ ಮಾಡ್ತಾರೆ. ಚಿಕ್ಕವರಿಗೂ ಕೂಡ ಒಂದು ಬೆಳೆಸೋಕೆ ತುಂಬಾನೇ ಸಹಾಯವನ್ನ ಮಾಡ್ತಾ ಇದ್ದಾರೆ ಸಿನಿಮಾ ಇಂಡಸ್ಟ್ರಿಯಲ್ಲಿ.